ರಂಜಾನ್ ಹಬ್ಬದ ಶುಭಾಶಯಗಳು. ಪ್ರತಿ ವರ್ಷ ಕೂಡ ಈ ರೀತಿ ರಂಜಾನ್ ಹಬ್ಬವನ್ನು ಒಂದು ರೀತಿ ಸರ್ವಧರ್ಮ ಇರೋ ಜನಾಂಗದವರು ಇದು ಹಬ್ಬವನ್ನು ಆಚರಣೆ ಮಾಡ್ಕೊತಾರೆ. ಒಂದು ಕಡೆ ಮೊನ್ನೆ ಉಗಾದಿ ಮುಗೀತು, ಇವತ್ತು ರಂಜಾನ್ ಆಗ್ತಾಯಿದೆ. ಹಂಗಾಗಿ ಬಹುಶಃ ಈ ಭಾಗದಲ್ಲಿ ಸರ್ವಧರ್ಮೀಯರು, ಸರ್ವ ಸಮುದಾಯಗಳು ಸೇರಿ ಮಾಡ್ತಿರೋಂಥ ಹಬ್ಬ ಆಗಿರೋ ಕಾರಣ ಒಂದು ಕಡೆ ಎಲ್ಲ ರೀತಿಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಎಲ್ಲವನ್ನೂ ಸಿಗಲಿ. ಭಗವಂತ ಅವ್ರು ಏನೇನು ದೇವರು ಪ್ರಾರ್ಥನೆ ಮಾಡಿ ಅವ್ರು ಏನೇನು ಸಂಕಲ್ಪನ ಮಾಡಿದರೆ ಎಲ್ಲ ಸಂಕಲ್ಪವನ್ನು ಆ ದೇವರು ಈಡೇರಿಸೋಂಥ ಕೆಲಸ ಮಾಡಲಿ. ಭಗವಂತನಲ್ಲಿ ನಾವು ಕೂಡ ಪ್ರಾರ್ಥನೆ ಮಾಡೋದಿಷ್ಟೇ. ಸಮೃದ್ಧಿ ಅಂದರೆ ಇವತ್ತು ಬರಗಾಲ ಇದೆ. ಈ ಬರಗಾಲದಲ್ಲಿದ್ದಂಥ ಜನರಿಗೆ, ರೈತರಿಗೆ ಮತ್ತು ಬಡವರಿಗೆ ಅನುಕೂಲ ಆಗಬೇಕು. ಜೊತೆಲಿ ಬರಗಾಲದಲ್ಲಿದ್ದಂಥ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಆಗಬೇಕಂದೇಳಿ ಆ ದೇವರಲ್ಲಿ ನಾನು ಪ್ರಾರ್ಥನೆ ಕೂಡ ಮಾಡ್ತೇನೆ. ಹಂಗಾಗಿ ಇವತ್ತು ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾಗಿ ಪ್ರಚಾರವನ್ನು ಮಾಡ್ತಾ ಇದ್ದೀನಿ. ಎಲ್ಲ ಕಡೆ ಹೋದಲ್ಲೆಲ್ಲ ಕೂಡ ಒಳ್ಳೆ ಒಳ್ಳೆ ಸ್ಪಂದನೆ ಸಿಗ್ತಾ ಇದೆ. ಜೊತೆಲಿ ನರೇಂದ್ರ ಮೋದಿಜಿಯವರ ಅಲೆ ಭಾಳಷ್ಟು ದೊಡ್ಡ ಮಟ್ಟದಲ್ಲಿ ಬೀಸ್ತಾ ಇದೆ. ಹಂಗಾಗಿ ಈ ಬಾರಿ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗಬೇಕು ಅನ್ನೋಂಥ ಕಾರಣದಿಂದ ಸುಮಾರಾಗಿ ಹತ್ತತ್ರ ದೇಶದಲ್ಲಿ ನಾಲ್ಕು ನೂರು ಸ್ಥಾನಗಳು ಜನರು, ನೂರ ನಲವತ್ತು ಕೋಟಿ ಜನರು ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ. ಆ ಅವಕಾಶದಲ್ಲಿ Ballari ಮತ್ತು vijayanagara ಜಿಲ್ಲೆಯಿಂದ ಕೂಡ ರಾಮುಲೂರು ಆಗಬೇಕನ್ನಂಥ ಸಂಕಲ್ಪ ಇರೋ ಕಾರಣ ಅವ್ರ ಜೊತೆಲಿ ಇವತ್ತು ನಾನು ಕೂಡ ಹೋಗ್ಬೇಕು ಅನ್ನೋಂಥ ಎರಡು ಸಾವಿರದ ಹದಿನಾಲ್ಕರಲ್ಲಿ ಜನರು ನನ್ನ ಕಳಿಸ್ಕೊಟ್ಟಿದ್ದರು. ಈ ಬಾರಿ ಕೂಡ ನನ್ನ ಕಳಿಸ್ಕೊಡ್ತಾರೆ ಅನ್ನೋಂಥ ವಿಶ್ವಾಸ ನನ್ನಲ್ಲಿದೆ. ನಾಳೆ ನಮ್ಮ ನಾಮಪತ್ರ ಸಲ್ಲಿಸುವಂಥ ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ವಿಜೇಂದ್ರ ಅವರು, ನಮ್ಮ ಜನಾರ್ದನ್ ರೆಡ್ಡಿಯವರು ಧರ್ಮಪತ್ನಿ ಲಕ್ಷ್ಮೀ ಅರುಣ್ ಅವರು, ನಂತರ ನಮ್ಮ ಶಾಸಕರಾದಂಥ ಮಾಜಿ ಮಂತ್ರಿಗಳಾದಂಥ ಆನಂದ್ ಸಿಂಗ್ ಅವರು, ಮೈತ್ರಿಯ ನಮ್ಮ ನಾಯಕರಾದಂಥ ಸನ್ಮಾನ್ಯ ಶಾಸಕರು ನೇಮರಾಜ್ ನಾಯಕರು, ಸುರೇಶ್ ಬಾಬು ಅವರು, ಮತ್ತು sandur ನ ಮಹಾರಾಜ್ ಅವರು, ದಿವಾಕರ್ ಅವರು, ಅನೇಕ ಮಂದಿ ನಮ್ಮ ಎಲ್ಲ ಮಾಜಿ ಶಾಸಕರು, ಹಾಲಿ ಶಾಸಕರು, ಸ್ಪರ್ಧೆ ಮಾಡಿದಂಥವ್ರು, ಮೂರು ಪಾರ್ಟಿಗಳು ಮೈತ್ರಿ ಆದಂಥ ಎಲ್ಲ ನಾಯಕರು ಕೂಡ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ.